ನಮಸ್ತೆ ಸ್ನೇಹಿತರೆ, ಈ ಒಂದು ಮನೆಮದ್ದನ್ನು ಮಾಡಿ ನೋಡಿ, ಐವತ್ತಲ್ಲ ನೂರು ವರ್ಷವಾದರೂ ನಿಮಗೆ ಕ್ಯಾಲ್ಶಿಯಂನ ಕೊರತೆ ಉಂಟಾಗೋದಿಲ್ಲ. ಒಂದು ಏಜಿಗೂ ಮುಂಚೆನೇ ಏನಾಗುತ್ತೆ, ಕೆಲವೊಬ್ಬರಿಗೆ ತುಂಬಾ ಜಾಯಿಂಟ್ ಪೇಯ್ನ್ ಬರ್ತಾ ಇರತ್ತೆ, ಬೆನ್ನು ಬರ್ತಾ ಇರತ್ತೆ, ಕೈ ಕಾಲು ಬೆರಳುಗಳ ನೋವು ಬರ್ತಾ ಇರತ್ತೆ, ಮೂಳೆಗಳಲ್ಲಿ ಸೌಂಡ್ ಬರ್ತಾ ಇರತ್ತೆ, ಸ್ವಲ್ಪ ಕೈ ಕಾಲು ಅಲ್ಲಿ ಇಲ್ಲಿ ತಾಗಿದ್ರೂ ಕೂಡ ಮೂಳೆ ಮುರಿದಿದೆ ಅನ್ನೋ ರೀತಿ ನಮಗೆ ಅನಿಸ್ತಾ ಇರತ್ತೆ, ಆ ಮೂಳೆಗಳು ಬಿರುಕು ಬಿಡ್ತಾ ಇರತ್ತೆ. ಇದಕ್ಕೆಲ್ಲ ಕಾರಣ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ. ಕ್ಯಾಲ್ಶಿಯಂನ ಕೊರತೆ ಉಂಟಾಯಿತು ಅಂದರೆ ನಾವೇನು ಮಾಡ್ತೀವಿ, ಕ್ಯಾಲ್ಶಿಯಂ ಮಾತ್ರೆಗಳನ್ನು ತಗೊಳ್ಳಿಕ್ಕೆ ಶುರು ಮಾಡ್ತೀವಿ. ಇದನ್ನು ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ಕೆಲವೊಬ್ಬರಿಗೆ ಮಲಬದ್ಧತೆಯ ಸಮಸ್ಯೆ ಕೂಡ ಕಾಡುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ಕ್ಯಾಲ್ಶಿಯಂ ಪೂರೈಸುವಂಥ ಆಹಾರ ಪದ್ಧತಿಯನ್ನು ನಾವು ಅನುಸರಿಸೋದ್ರಿಂದ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಅಂಶ ದೊರೆಯುತ್ತೆ. ಜೊತೆಗೆ ನಮ್ಮ ಮೂಳೆಗಳು ಸದೃಢ ಆಗುತ್ತೆ. ಯಾವುದೇ ರೀತಿಯ ಪೇಯ್ನ್ ಆಗೋದಾಗಲಿ ಅಥವಾ ಮೂಳೆ ಮುರಿದ ಅನುಭವ ಆಗಲಿ ಅಥವಾ ಬಿರುಕು ಬಿಡೋದು, ಈ ರೀತಿ ಯಾವುದೇ ರೀತಿಯ ತೊಂದರೆಗಳು ಆಗೋದಿಲ್ಲ. ಇನ್ನು ನಾವು ತಗೊಂಡಂಥ ಕ್ಯಾಲ್ಶಿಯಮ್ಮು ದೇಹದಲ್ಲಿ ಸರಿಯಾಗಿ ಅಬ್ಸರ್ವ್ ಆಗಬೇಕು ಅಂದರೆ ದೇಹಕ್ಕೆ ವಿಟಮಿನ್ ಡಿ ಸರಿಯಾಗಿ ಪೂರೈಕೆ ಆಗಬೇಕು. ಹಾಗಾಗಿ ನಾವು ವಾರದಲ್ಲಿ ಎರಡು ಬಾರಿ ಆದರೂ ನಮ್ಮ ದೇಹವನ್ನು ಬೆಳಗಿನ ಅಥವಾ ಸಂಜೆಯ ಬಿಸಿಲಿಗೆ ಒಂದು ಹತ್ತು ಹದಿನೈದು ನಿಮಿಷನಾದರೂ ನಾವು ಬಿಸಿಲಿನಲ್ಲಿ ಇರೋದ್ರಿಂದ ದೇಹಕ್ಕೆ ಸರಿಯಾಗಿರುವಂಥ ವಿಟಮಿನ್ ಡಿ ಪೂರೈಕೆ ಆಗುತ್ತೆ. ಇದರಿಂದ ನಾವು ತಗೊಂಡಂಥ ಒಂದು ಕ್ಯಾಲ್ಶಿಯಂ ನಮ್ಮ ಮೂಳೆಗಳಿಗೆ, ಎಲುಬುಗಳಿಗೆ ತಲುಪಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಇನ್ನು ಇದರ ಜೊತೆಗೆ ನಾವು ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಕ್ಯಾಲ್ಶಿಯಮನ್ನು ಪೂರೈಸುವಂಥ ಒಂದು ಸೂಪರಾಗಿರುವಂಥ ಮನೆಮದ್ದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ SUBSCRIBE ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ SUBSCRIBE ಕೂಡ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಆ ಮಖಾನ ಸೀಡ್ಸನ್ನು ತೊಗೊಂಡಿದ್ದೀನಿ. ಇದಂತೂ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ತಾವರೆ ಹೂವಿನ ಬೀಜಗಳು ಅಂತ ಹೇಳಿ ಕೂಡ ಕರೀತಾರೆ. ಇದನ್ನು ಸೇವನೆ ಮಾಡೋದ್ರಿಂದ ಹೇರಳವಾಗಿ ಪ್ರೋಟೀನ್ ಅಂಶ ನಮ್ಮ ದೇಹಕ್ಕೆ ಸಿಗ್ತಾ ಹೋಗುತ್ತೆ. ಇದು ಇದು ನಮ್ಮ ಮಸಲ್ಸ್ ಗ್ರೋತಿಗೆ ಒಳ್ಳೆಯದು, ಬೋನ್ ಹೆಲ್ತಿಗೆ ಒಳ್ಳೆಯದು, ಜೊತೆಗೆ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು. ಜೊತೆಗೆ ನಮ್ಮ ದೇಹಕ್ಕೆ ಒಂದೊಳ್ಳೆ ಎನರ್ಜಿಯನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇದರಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ ಇರುತ್ತೆ, ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಇರುತ್ತೆ. ಒಂದೊಳ್ಳೆ ಎನರ್ಜಿಯನ್ನು ನೀಡ್ತಾ ಹೋಗುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ನಮ್ಮ ಮೂಳೆಗಳು ಸದೃಢವಾಗಿ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ನಂತರ ನಾನಿಲ್ಲಿ ಬಾದಾಮಿಯನ್ನು ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮ್ಮ ಹೇರಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು. ಜೊತೆಗೆ ನಮ್ಮ ಮೂಳೆಗಳು ಮಸಲ್ಸನ್ನು ಗಟ್ಟಿ ಮಾಡಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ, ಜೊತೆಗೆ ನಮ್ಮ ಒಂದು ಬ್ಯಾಕ್ ಪೇನ್ ಏನು ಬರ್ತಾ ಇರುತ್ತೆ, ಸೊಂಟ ನೋವು, ಮಂಡಿ ನೋವು, ಕೀಲು ನೋವು, ಮೂಳೆ ನೋವು, ಹೀಗೆ ಯಾವುದೇ ರೀತಿಯ ಮೂಳೆಗೆ ಸಂಬಂಧಿಸಿದಂಥ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ, ಸದೃಢ ಮಾಡಲಿಕ್ಕೆ, ಬೆಳವಣಿಗೆ ಸರಿಯಾಗಿ ಆಗಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಒಂದು ಗ್ಲಾಸ್ ಹಾಲಿಗೆ ಮಾಡ್ಕೋತಾ ಇದ್ದೀನಿ. ನೀವು ಜಾಸ್ತಿ ರೆಗ್ಯುಲರಾಗಿ ಪ್ರತಿದಿನ ಕುಡಿಲಿಕ್ಕೆ ಒಮ್ಮೆಲೆ ಮಾಡ್ಕೋತಾ ಇದ್ದೀರಾ ಅಂದರೆ ನೀವು ಬಾದಾಮಿಗಳನ್ನು ಜಾಸ್ತಿ ಹಾಕಿ ಒಮ್ಮೆಲೆ ಪೌಡರ್ ಮಾಡಿ ಕೂಡ ಇಟ್ಕೊಳ್ಬೋದು. ನಾನಿಲ್ಲಿ ಒಂದು ಗ್ಲಾಸಿಗೆ ಐದು ಬಾದಾಮಿಯನ್ನು ತೊಗೊಳ್ತಾ ಇದ್ದೀನಿ. ಪ್ರತಿದಿನಕ್ಕೆ ಐದು ಬಾದಾಮಿಯನ್ನು ನಾವು ಸೇವನೆ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ಬೋನಿಗೆ ಒಂದು ಒಳ್ಳೆ ಎನರ್ಜಿಯನ್ನು ನೀಡಲಿಕ್ಕೆ, ಸ್ಟ್ರಾಂಗ್ ಮಾಡಲಿಕ್ಕೆ, ಗಟ್ಟಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ಇದನ್ನು ಹಾಗೆಯೇ ಕುಟ್ಟಿ ಪುಡಿ ಮಾಡಿ ತೊಗೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಜಾಸ್ತಿ ಪ್ರಮಾಣದಲ್ಲಿ ಪೌಡರನ್ನು ಮಾಡಿಟ್ಕೋತೀವಿ ಅಂದರೆ ನೀವು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರನ್ನು ಮಾಡಿ ಎತ್ತಿಟ್ಕೊಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಬಾದಾಮಿಗಳನ್ನು ಈ ರೀತಿ ಕುಟ್ಟಿ ಪುಡಿ ಮಾಡಿ ತೊಗೊಳ್ತಾ ಇದ್ದೀನಿ. ತುಂಬ ಸಣ್ಣಗೆ ಪೌಡರ್ ಆಗಬೇಕು ಅಂತೇನಿಲ್ಲ. ನೋಡಿ, ಈ ರೀತಿ ತರಿ ತರಿಯಾಗಿ ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ತೊಗೊಳ್ತಾ ಇದ್ದೀನಿ. ಇನ್ನು ಈ ಕಡೆ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ತುಪ್ಪ ಕೂಡ ಅಷ್ಟೇ ಮೂಳೆಗಳನ್ನು ಗಟ್ಟಿ ಮಾಡಲಿಕ್ಕೆ, ಜೊತೆಗೆ ನಮ್ಮ ಹೊಟ್ಟೆಯ ಆರೋಗ್ಯವನ್ನು ಸುಧಾರಿಸಲಿಕ್ಕೆ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಈ ರೀತಿ ಹೊಟ್ಟೆ ಉಬ್ಬರ ಏನಾದ್ರು ಆಗ್ತಾ ಇದ್ದರೆ ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಮೂಳೆಗಳಿಗೆ, ನಮ್ಮ ಕಣ್ಣಿಗೆ ತುಂಬಾ ಒಳ್ಳೆಯದು ತುಪ್ಪ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪನ ಹಾಕಿಬಿಟ್ಟು ನಾವು ತೊಗೊಂಡಿರುವಂಥ ಮಕಾನ ಒಂದು ಕಾಲು ಕಪ್ಪಾಗುವಷ್ಟು, ಒಂದು ಲೋಟ ಹಾಲಿಗೆ ನೀವು ಕಾಲು ಕಪ್ಪಾಗುವಷ್ಟು ಮಕಾನ ಸೀಡ್ಸನ್ನು ಹಾಕ್ಕೊಳ್ಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಗಸಗಸೆಯನ್ನು ತಗೊಳ್ತಾ ಇದ್ದೀನಿ. ಗಸಗಸೆ ಕೂಡ ಅಷ್ಟೇ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಯಾರಿಗೆಲ್ಲ ತುಂಬ ಸುಸ್ತು, ಆಯಾಸ, ನಿದ್ರಾಹೀನತೆ ಕಾಡ್ತಾ ಇರತ್ತೆ ಅಂಥವರು ಗಸಗಸೆಯನ್ನು ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕ್ಕೊಂಡು ಅದೇ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಮಕಾನ ಸೀಡ್ಸು ಮತ್ತು ಗಸಗಸೆಯನ್ನು ಹಾಕ್ಕೊಂಡಿದ್ವಿ, ಚೆನ್ನಾಗಿ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮನ್ನು ಆದಷ್ಟು ಕಡಿಮೆನೇ ಇಟ್ಕೊಂಡು ಮಕಾನ ಸೀಡ್ಸು ಮತ್ತು ಈ ಒಂದು ಗಸಗಸೆಯನ್ನು ಹುರ್ಕೊಳ್ಬೇಕು. ನೋಡಿ, ಒಂದು ಎರಡು ಮೂರು ನಿಮಿಷಗಳವರೆಗೆ ಚೆನ್ನಾಗಿ ಹುರ್ಕೊಳ್ಳಿ. ಇದೆರಡೂ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾನು ಒಂದು ಗ್ಲಾಸ್ ಹಾಲನ್ನು ಇದೇ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ, ಮಕಾನ ಸೀಡ್ಸು ಏನು ಗಸಗಸೆ ಹಾಕಿದ್ವಲ್ಲ ಅದೇ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಂಡು ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಹಾಕಿರುವಂಥ ಮಕಾನ ಸೀಡ್ಸು ಆ ಒಂದು ಹಾಲಲ್ಲಿ ಚೆನ್ನಾಗಿ ಕುದಿ ಬಂದು ಅದರ ಅಂಶವನ್ನು ಬಿಡಬೇಕು. ಜೊತೆಗೆ ಅದು ಸ್ವಲ್ಪ ಸಾಫ್ಟ್ ಆಗುತ್ತೆ, ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇದು ಒಂದು ಕುದಿ ಬರಲಿಕ್ಕೆ ಶುರುವಾಗಿದೆ ಅನ್ನುವಂಥ ಸಮಯದಲ್ಲಿ ಒಂದು ಹಾಲು ನಾವು ಮೊದಲೇ ಏನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಾದಾಮಿ, ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನು, ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಬಾದಾಮಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಗ್ಲಾಸಿಗೆ ನಾವಿಲ್ಲಿ ಒಂದು ಐದು ಬಾದಾಮಿಗಳನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಬಾದಾಮಿ ಪೌಡರ್ ನಮಗೆ ಸಿಗುತ್ತೆ. ಬಾದಾಮಿ ಪೌಡರನ್ನ ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಕುದಿ ಬರಬೇಕು. ಒಂದು ಐದಾರು ನಿಮಿಷಗಳವರೆಗೇನಾದರೂ ನಾವು ಈ ಒಂದು ಹಾಲನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಬಾದಾಮಿ ಹಾಕಿದ್ಮೇಲೆ ಇದು ಕುದಿ ಬರೋ ಅಂಥ ಸಮಯದಲ್ಲಿ ನಾನು ಒಂದು ಚಿಟಿಕೆ ಆಗುವಷ್ಟು ಒಣ ಶುಂಠಿ ಪೌಡರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ರೀತಿಯ ಮಸಲ್ಸ್ ನೋವು ಅಥವಾ ಮೂಳೆಗಳ ನೋವು ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆ ಈ ಒಂದು ಸಂಧಿವಾತ ಬರ್ತಾ ಇರತ್ತೆ, ಅಂದರೆ ಅಲ್ಲಲ್ಲಿ ಕೈ ಕಾಲುಗಳು ಹಿಡಿಯೋ ಅಂಥದ್ದು ಈ ರೀತಿ ಆಗ್ತಾ ಇರತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಒಣ ಶುಂಠಿ ಇರುತ್ತಲ್ಲ, ಅದನ್ನು ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಈ ಒಂದು ಶುಂಠಿ ಪೌಡರ್ ಅಂತಲೇ ಹೇಳ್ಬೋದು. ನೋಡಿ, ಶುಂಠಿ ಪೌಡರನ್ನು ಹಾಕಾದ್ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಹಾಲನ್ನು ಒಂದು ಐದಾರು ನಿಮಿಷಗಳವರೆಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೀವು ಈ ಒಂದು ಹಾಲನ್ನು ಹೀಗೆ ಸಹ ಕುಡಿಬೋದು, ಅಥವಾ ನಮಗೆ ಸ್ವಲ್ಪ ಸಿಹಿ ಅಂಶ ಬೇಕು ಅಂದರೆ ನೀವು ಸ್ವಲ್ಪ ಬೆಲ್ಲ ಕೂಡ ಇದರೊಟ್ಟಿಗೆ ಸೇರಿಸ್ಕೊಳ್ಬೋದು. ಹಾಲು ಕುದಿಯುವಂಥ ಸಮಯದಲ್ಲಿ ಸೇರಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಗ್ಯಾಸನ್ನು ಆಫ್ ಮಾಡಾದಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಬೆಲ್ಲದ ಪೌಡರನ್ನು ಸೇರಿಸ್ಕೊಳ್ಳಿ, ಅಥವಾ ಕಲ್ ಸಕ್ಕರೆ ಪೌಡರನ್ನು ಕೂಡ ನೀವಿಲ್ಲಿ ಸೇರಿಸ್ಕೊಳ್ಬೋದು. ಅಥವಾ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ನೀವು ಕುಡಿಬೋದು. ಡಯಾಬಿಟಿಸ್ ಇದೆ ಅಂದರೆ ಏನು ಬೇಡ, ಈ ಒಂದು ಹಾಲನ್ನು ಹಾಗೆ ಕುಡೀಲಿ, ಇಲ್ಲ ಅಂತ ಬೆಲ್ಲ ಅಥವಾ ಕಲ್ಸಕ್ಕರೆ ಪೌಡರನ್ನು ಸೇರಿಸ್ಕೊಂಡು ಕೂಡ ಕುಡಿಬೋದು. ನೋಡಿ, ಇದಾಗಿದೆ. ಈಗ ಚೆನ್ನಾಗಿ ಕುದಿ ಬಂದಿದೆ, ಹಾಲು ಸ್ವಲ್ಪ ಗಟ್ಟಿಯಾಗಲಿಕ್ಕೆ ಶುರುವಾಗಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಇನ್ನು ಹಾಲನ್ನು ಪ್ರತಿದಿನ ಸೇವನೆ ಮಾಡೋದ್ರಿಂದನೂ ಕೂಡ ನಮ್ಮ ಮೂಳೆಗಳಿಗೆ ಬೇಕಾಗಿರುವಂಥ ಕ್ಯಾಲ್ಶಿಯಂ ಅಂಶ ಕೂಡ ಸಿಗ್ತಾ ಹೋಗುತ್ತೆ. ಇದು ಕೂಡ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ, ಗಟ್ಟಿ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿರುವಂಥ ಸಮಯದಲ್ಲೇ ಕುಡಿಬೋದು, ಇಲ್ಲ ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೂ ಕೂಡ ಕುಡೀರಿ. ಆದರೆ ಈ ಒಂದು ಮಖಾನ ಏನಿರುತ್ತೆ ಅದರೊಟ್ಟಿಗೆ ಅದನ್ನು ಅದು ತುಂಬ ಸಾಫ್ಟಾಗಿರುತ್ತೆ, ಚೆನ್ನಾಗಿ ಅಗ್ಬಿಟ್ಟು ಅದನ್ನು ಕೂಡ ಹಾಲಿನೊಟ್ಟಿಗೆ ಚೆನ್ನಾಗಿ ಅಗ್ಬಿಟ್ಟು ಹಾಲನ್ನು ಕೂಡ ಕುಡೀರಿ. ಮಖಾನವನ್ನು ಅದನ್ನು ಕೂಡ ಅಗ್ಬಿಟ್ಟು ನುಂಗೋದು ತುಂಬಾ ಒಳ್ಳೆಯದು. ಅಥವಾ ಇದನ್ನು ಹಾಗೇನೆ ನಮಗೆ ಅಗಿಯೋದಕ್ಕೆ ಆಗೋದಿಲ್ಲ ಅಂತಂದರೆ ಮಖಾನವನ್ನು ಹುರಿದ್ಬಿಟ್ಟು ಪೌಡರ್ ಮಾಡು ಕೂಡ ನೀವು ಇದರೊಟ್ಟಿಗೆ ಈ ಒಂದು ಹಾಲಿನಲ್ಲಿ ಮಿಕ್ಸ್ ಮಾಡಿ ಕುಡಿಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೆ ಆ ಒಂದು ವಿಧಾನದಲ್ಲಿ ಒಂದು ಹಾಲನ್ನು ರೆಡಿ ಮಾಡ್ಕೊಳ್ಳಿ. ಅಮೃತಕ್ಕೆ ಸಮನಾಗಿರುವಂಥ ಒಂದು ಹಾಲು ಅಂತಲೇ ಹೇಳ್ಬೋದು. ದೇಹಕ್ಕೆ ಒಳ್ಳೆ ಎನರ್ಜಿಯನ್ನು ನೀಡುತ್ತೆ, ಮೂಳೆಗಳನ್ನು ಗಟ್ಟಿಗೊಳಿಸುತ್ತೆ, ಸ್ಟ್ರಾಂಗ್ ಮಾಡುತ್ತೆ, ಮೂಳೆಗಳ ಬೆಳವಣಿಗೆಗೆ ತುಂಬ ಒಳ್ಳೆಯದು. ಜೊತೆಗೆ ಸುಸ್ತು, ಆಯಾಸ, ನಿದ್ರಾಹೀನತೆ ಏನೇ ಕಾಡ್ತಾ ಇದ್ದರೂ ಎಲ್ಲ ಸಮಸ್ಯೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಆಗುತ್ತೆ. ರೆಗ್ಯುಲರ್ ಆಗಿ ಈ ಒಂದು ಹಾಲನ್ನು ಕುಡಿತಾ ಬನ್ನಿ. ಯಾವುದೇ ಕಾರಣಕ್ಕೂ ಬೆನ್ನು, ಸೊಂಟ, ಮೂಳೆ ನೋವು, ಜಾಯಿಂಟ್ ಪೇನು, ನಮಗೆ ಕೈ ಕಾಲು ಹಿಡಿತಾ ಇದೆ ಅಥವಾ ಮಂಡಿ ನೋವು ಬರ್ತಾ ಇದೆ, ಕಾಲು ನಡೆದಾಡೋದಕ್ಕೇ ಆಗ್ತಾ ಇಲ್ಲ, ಮೂಳೆ ನೋವು ಹೆಚ್ಚಾಗ್ತಾ ಇದೆ, ಈ ರೀತಿ ಯಾವುದೇ ರೀತಿಯ ಕಂಪ್ಲೇಂಟು ಮಾಡೋದಿಲ್ಲ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಈ ಒಂದು ಹಾಲು ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಪ್ರತಿದಿನ ತಪ್ಪದೆ ಈ ಒಂದು ಲೋಟ ಹಾಲನ್ನು ಕುಡಿತಾ ಬನ್ನಿ, ಒಂದು ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ SUBSCRIBE ಮಾಡ್ಕೊಳ್ಳಿ.